ವಿರಾಜಪೇಟೆ ಪುರಸಭೆಯ ಸದಸ್ಯೆ, ವಿವಿಧ ಸಂಘ ಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸಿದ್ದ ಹಾಗೂ ನಿಷ್ಠಾವಂತರಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ಸಕ್ರಿಯ ಕಾರ್ಯಕರ್ತರಾಗಿದ್ದ ಬೊವ್ವೇರಿಯಂಡ ಆಶಾ ಸುಬ್ಬಯ್ಯ ಹೃದಯಾಘಾತದಿಂದ ನಿಧನ ಹೊಂದಿದ್ದಾರೆ. ಅನಾರೋಗ್ಯ ನಿಮಿತ್ತ ಹೆಚ್ಚಿನ ಚಿಕಿತ್ಸೆಗಾಗಿ ಮೈಸೂರಿಗೆ ಕರೆದುಕೊಂಡು ಹೋಗ್ತಾ ಇದ್ದ ಸಂದರ್ಭ ಕೈಕೇರಿ ಬಳಿ ಹೃದಯಾಘಾತ ಉಂಟಾಗಿ ಅವರು ಮೃತಪಟ್ಟಿದ್ದಾರೆ. ವಿರಾಜಪೇಟೆ ಪುರಸಭೆಯ ಹಾಲಿ ಸದಸ್ಯೆಯಾಗಿದ್ದ ಬೊವ್ವೇರಿಯಂಡ ಆಶಾ ಸುಬ್ಬಯ್ಯ ಎರಡು ಸಾವಿರದ ಹದಿನೆಂಟರಲ್ಲಿ ಚಿಕ್ಕಪೇಟೆ ವಾರ್ಡ್ನಿಂದ ಆಯ್ಕೆಗೊಂಡಿದ್ದರು. ಮೃದು ಸ್ವಭಾವದ ಮಿತಭಾಷಿಯೂ ಆಗಿದ್ದ, ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಹೊಂದಿದ್ದ, ನಾನಾ ಸಂಘಟನೆಗಳಲ್ಲಿ ಆಶಾ ಸುಬ್ಬಯ್ಯ ತೊಡಗಿಸಿಕೊಂಡಿದ್ದರು. ಆಶಾ ಸುಬ್ಬಯ್ಯ ಅವರ ಅಂತ್ಯಕ್ರಿಯೆ ಮಂಗಳವಾರ ಸಂಜೆ ವಿರಾಜಪೇಟೆ ಕೊಡವ ಸಮಾಜದ ರುದ್ರಭೂಮಿಯಲ್ಲಿ ನಡೆಯಿತು. ಪತಿ ಸುಬ್ಬಯ್ಯ, ಓರ್ವ ಪುತ್ರಿ ಹಾಗೂ ಪುತ್ರನನ್ನ ಇವರು ಅಗಲಿದ್ದಾರೆ.
ನಮ್ಮ ಪುರಸಭೆ ಸದಸ್ಯೆ ಆದಂಥ ಆಶಾ ಸುಬ್ಬಯ್ಯನವರು ಇವತ್ತು ಅಕಾಲಿಕ ಮರಣ ಹೊಂದಿದ್ದಾರೆ. ಅವರಿಗೆ ದೇವರು ಒಂದು ಶಾಂತಿ ಕೊಡಲಿ ಅಂತ ಕೇಳ್ಕೊಳ್ತೀನಿ. ಪುರಸಭೆಯಲ್ಲಿ ನಮ್ಮ ಒಡನಾಡಿಯಾಗಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ನಮ್ಮ ಬಿ ಜೆ ಪಿಗೆ ತುಂಬಲಾರದ ನಷ್ಟವಾಗಿದೆ ಅಂತ ಹೇಳಿ.
ಇವತ್ತು ಅವರ ನಿಧನ ಆಗಿದೆ. ಬಹಳ ಸಮಯದಿಂದ ಕಾಯಿಲೆಗೆ ಒಳಗಾಗಿ ನಿಧನ ಹೊಂದಿದ್ದಾರೆ. ಅವರ ಒಂದು ಅಕಾಲಿಕ ಮರಣ ಪಕ್ಷಕ್ಕೆ ಹಾಗೆ ಸಮಾಜಕ್ಕೆ ಕೂಡ ತುಂಬಲಾರದ ನಷ್ಟ ಆಗಿದೆ. ನಾವು ಸಾವು ಇರುವಂಥದ್ದು. ಆದರೆ ಈ ಒಂದು ವಿಶೇಷ ಇದರಲ್ಲಿ ಅವರು ಇನ್ನೂ ಹೆಚ್ಚು ಕಾಲ.
ಗೋಪಿನ.